ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಹೊಸ ಕ್ರಾಂತಿ ಸೃಷ್ಟಿಯಾಗಿದೆ. ಇದೇ ಅಕ್ಟೋಬರ್ ನವೆಂಬರ್ನಲ್ಲಿ ರಾಜ್ಯದೆಲ್ಲೆಡೆ ಸ್ಥಳೀಯ ಸಂಸ್ಥೆಗಳ ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ಚುನಾವಣೆಗಳಿಗೆ ಸರ್ಕಾರ ಸಜ್ಜಾಗಿದೆ. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಹತ್ತರ ಬದಲಾವಣೆಗಳ ಜೊತೆ ಈ ಬಾರಿಯ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ನಡೆಸಲಾಗುತ್ತೆ ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಈ ಹಿಂದೆ ರಾಜ್ಯದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಇ ವಿ ಎಂ ಮಿಷಿನ್ಗಳನ್ನು ಬಳಕೆ ಮಾಡಬೇಕೆಂಬ ಬೇಡಿಕೆಗಳಿದ್ದವು. ಆದರೆ ಈ ರೀತಿಯ ಬೇಡಿಕೆಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳಿಂದ ಬರೇಳದಂತೆ ಕಾಣ್ತಿದೆ. ಅದೇನಂತೀರಾ? ಹಾಗಿದ್ರೆ ಮೊದಲ ಬಾರಿ ನಿಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ನೋಟಿಫಿಕೇಶನ್ ಪಡೆಯಿರಿ ಹಾಗೂ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಗೆಳೆಯರೇ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಂದರೆ ಗ್ರಾಮೀಣ ಮಟ್ಟದಲ್ಲಿ ಒಂದು ರೀತಿಯ ಹಬ್ಬದ ವಾತಾವರಣ, ಸ್ನೇಹ ಸಂಬಂಧಿಕರ ನಿಷ್ಠುರತೆ ಹಾಗೂ ಗ್ರಾಮೀಣ ಪರಿವಾರಗಳ ಪೈಪೋಟಿಯೂ ಸಹ ಈ ಚುನಾವಣೆಗಳಲ್ಲಿವೆ. ಸ್ನೇಹಿತರೆ, ಸಾರ್ವಜನಿಕರಲ್ಲಿ ಈ ಹಿಂದೆ ಬಿಜೆಪಿ ಸರ್ಕಾರ ಹಾಗೂ ಹಲವರ ಬೇಡಿಕೆ ಸ್ಥಳೀಯ ಮಟ್ಟದ ಚುನಾವಣೆಗಳಲ್ಲಿ ಇ ವಿ ಎಂ ಮಿಷಿನ್ಗಳ ಬಳಕೆ ಮಾಡಬೇಕೆಂಬ ಕೂಗು, ಬೇಡಿಕೆ, ಗೊಂದಲಗಳು ಕೇಳಿಬಂದಿತ್ತು. ಅದೇ ರೀತಿ ಅದಕ್ಕೆ ಸಂಬಂಧಿಸಿದ ಎಲ್ಲ ರೀತಿಯ ತಯಾರಿಕೆಗಳು ಸಹ ಪ್ರಾರಂಭವಾಗಿದ್ವು. ಆದರೆ ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಒಂದು ಸಂದರ್ಶನದಲ್ಲಿ ಇ ವಿ ಎಂ ಬಳಕೆ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಹಾಗಿದ್ರೆ ಮುಖ್ಯಮಂತ್ರಿಗಳು ಈ ಚುನಾವಣೆಗಳ ಬಗ್ಗೆ ನೀಡಿದ ಸ್ಪಷ್ಟನೆ ಎಂಥದ್ದು? ಸ್ಥಳೀಯ ಚುನಾವಣೆ ಸರ್ಕಾರಕ್ಕೆ ಯಾಕೆ ಪ್ರಾಮುಖ್ಯ ಘಟ್ಟ? ಈ ಚುನಾವಣೆಯ ಅರ್ಹತೆಗಳೇನು? ಹಾಗಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಆದಂತಹ ಬದಲಾವಣೆಗಳೇನು ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣೆಗಳನ್ನು ಬ್ಯಾಲೆಟ್ ಪೇಪರ್ಗಳ ಮೂಲಕ ಅಂದರೆ ನಮ್ಮ ಆಯ್ಕೆಯ ವ್ಯಕ್ತಿಯ ಚಿಹ್ನೆಯ ಮುಂದೆ ಮುದ್ರೆಯಾಕುವ ಮೂಲಕ ಮತದಾನ ಮಾಡಲಾಗುವುದು ಎಂಬ ಸ್ಪಷ್ಟ ಸಂದೇಶವನ್ನು ರವಾನಿಸಿದ್ದಾರೆ. ಸಾಮಾನ್ಯವಾಗಿ ಸ್ಥಳೀಯ ಚುನಾವಣೆಗಳು ಯಾವುದೇ ರಾಜ್ಯ ಸರ್ಕಾರದಲ್ಲಿ ಪ್ರಾಮುಖ್ಯ ಘಟ್ಟ. ಯಾಕಂದ್ರೆ ಸ್ಥಳೀಯ ಮಟ್ಟದಿಂದ ಪಕ್ಷ ಕಾರ್ಯಕರ್ತರನ್ನ, ಒಂದಿಷ್ಟು ಜನಪರ ಯೋಜನೆಗಳನ್ನ, ಹೀಗೆ ಸಾಕಷ್ಟು ಸರ್ಕಾರಿ ಸೌಲಭ್ಯಗಳನ್ನ ನೀಡಿ ತಮ್ಮ ಅಧಿಕಾರವನ್ನ ಬಲಪಡಿಸಿ ಜನರ ಮನದಲ್ಲಿ ಉಳಿದುಕೊಳ್ಳಲು ಏಕೈಕ ಮಾರ್ಗವಾಗಿರುವ ಆಧಾರ ಸ್ತಂಭ ಅಂದ್ರೆ ಅದುವೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆ. ಗೆಳೆಯರೇ, ಗ್ರಾಮೀಣ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಅನ್ನೋ ಹಾಗೆ ಬಹುಶಃ ನಮ್ಮ ರಾಜ್ಯದ ಶೇಕಡ ಎಪ್ಪತ್ತಕ್ಕೂ ಹೆಚ್ಚಿನ ಭಾಗ ಗ್ರಾಮೀಣ ಪ್ರದೇಶಗಳಿಂದ ಕೂಡಿದ ಕೂಡು ಕುಟುಂಬ.
ಆದ್ದರಿಂದ ಈ ಚುನಾವಣೆ ಯಾವುದೇ ಸರ್ಕಾರಕ್ಕೆ ಮಹತ್ತರ ಪಾತ್ರ ವಹಿಸುತ್ತವೆ. ಸ್ನೇಹಿತರೆ, ರಾಜ್ಯ ಚುನಾವಣಾ ಆಯೋಗದಿಂದ ಈ ಸ್ಥಳೀಯ ಸಂಸ್ಥೆಗಳ ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ಚುನಾವಣೆಯನ್ನು ನಡೆಸಲಾಗುತ್ತೆ. ಅದೇ ಥರ ಪರೋಕ್ಷವಾಗಿ ರಾಜಕೀಯ ಪಕ್ಷಗಳ ಬೆಂಬಲದೊಂದಿಗೆ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಯುತ್ತದೆ. ಅದೇ ರೀತಿ ನೇರ ಬೆಂಬಲದೊಂದಿಗೆ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳ ಚುನಾವಣೆಯನ್ನು ನಡೆಸಲಾಗುತ್ತೆ. ಈ ಚುನಾವಣೆಗೆ ಸ್ಪರ್ಧಿಸಲು ಕನಿಷ್ಠ ಇಪ್ಪತ್ತೊಂದು ವರ್ಷಗಳ ಮೇಲ್ಪಟ್ಟ ಯಾವುದೇ ವ್ಯಕ್ತಿ, ಅಂದರೆ ರಾಜ್ಯದ ವಾಸಿಯಾಗಿರುವ ಪ್ರತಿಯೊಬ್ಬ ವ್ಯಕ್ತಿ ಸಹ ಚುನಾವಣೆಗಳಲ್ಲಿ ಸ್ಪರ್ಧಿಸಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಅದೇ ರೀತಿಯಾಗಿ ಹದಿನೆಂಟು ವರ್ಷ ಮೇಲ್ಪಟ್ಟ ಮತದಾರ ಪಟ್ಟಿಯಲ್ಲಿರುವ ಪ್ರತಿಯೊಬ್ಬ ರಾಜ್ಯದ ಪ್ರಜೆಯು ಮತದಾನ ಮಾಡುವ ಮೂಲಕ ತಮ್ಮ ಸದಸ್ಯರನ್ನ ಆಯ್ಕೆ ಮಾಡುವ ಅವಕಾಶವಿದೆ. ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಂದ ಮತದಾರ ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತದೆ ಹಾಗೂ ಮೀಸಲಾತಿಗನುಗುಣವಾಗಿ ಸದಸ್ಯರ ಹಂಚಿಕೆ ಮಾಡಲಾಗುವುದು. ಪ್ರತಿ ನಾನೂರು ಜನಸಂಖ್ಯೆಗೆ ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯ, ಪ್ರತಿ ಹತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ತಾಲೂಕು ಪಂಚಾಯಿತಿ ಸದಸ್ಯ ಹಾಗೂ ಪ್ರತಿ ನಲವತ್ತು ಸಾವಿರ ಜನಸಂಖ್ಯೆಗೆ ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯನನ್ನ ಆಯಾ ಕ್ಷೇತ್ರದ ಜನಸಂಖ್ಯೆಯನ್ನ ಆಧಾರವಾಗಿಟ್ಟುಕೊಂಡು ಪ್ರತಿನಿಧಿಗಳ ಸಂಖ್ಯೆಯನ್ನ ಹಂಚಿಕೆ ಮಾಡಲಾಗುತ್ತೆ. ಗೆಳೆಯರೇ, ಯಾವುದೇ ರಾಜ್ಯ ಸರ್ಕಾರಗಳಿಗೆ ಸ್ಥಳೀಯ ಸಂಸ್ಥೆಗಳೇ ನೈಜ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಯಾಕಂದ್ರೆ ಸಾಕಷ್ಟು ಸರ್ಕಾರಿ ಯೋಜನೆಗಳು ನೇರವಾಗಿ ಗ್ರಾಮ ಪಂಚಾಯಿತಿ ಯೋಜನೆ ಮೂಲಕವೇ ಪ್ರಜೆಗಳನ್ನ ತಲುಪುತ್ತವೆ. ಈ ಚುನಾವಣೆಗಳಿಗೆ ಆದಷ್ಟು ಯುವಕರು, ವಿದ್ಯಾವಂತರು, ಸಮಾಜದ ಮೇಲಿನ ಕಾಳಜಿ ಉಳ್ಳ ವ್ಯಕ್ತಿಗಳು ಬಂದರೆ ಸರ್ಕಾರದ ಯಾವ ಯೋಜನೆಗಳು ಸಹ ಮೂಲೆಗುಂಪಾಗುವುದಿಲ್ಲ. ಪಂಚಾಯಿತಿ ಚುನಾವಣೆಗಳಿಗೆ ಯಾಕೆ ವಿದ್ಯಾವಂತ ಯುವಕರನ್ನ ಬೆಂಬಲಿಸಬೇಕಂದ್ರೆ, ನಾವು ನೀವೆಲ್ಲ ಯಾವುದೋ ಜಾತಿ, ಕುಟುಂಬ, ಸಂಬಂಧಿಕ, ಮತ್ತೊಂದೋ ಮಗದೊಂದೋ ಅರ್ಹವಲ್ಲದ ಅವಿದ್ಯಾವಂತರನ್ನ ಆಯ್ಕೆ ಮಾಡಿ ಗ್ರಾಮದ ಮೂಲಸೌಕರ್ಯಗಳ ಅಭಿವೃದ್ಧಿಯಿಂದ ಅರ್ಹರಿದ್ದರೂ ಸರ್ಕಾರಿ ಯೋಜನೆಗಳಿಂದ ವಂಚಿತರಾಗಿದ್ದೇವೆಂಬುದನ್ನು ಅರಿಯಬೇಕಾಗಿದೆ. ಗೆಳೆಯರೇ, ನಿಮಗೆ ಗೊತ್ತಿರಲಿ, ಪಂಚಾಯಿತಿಗಳಿಗೆ ನಮ್ಮ ನಿಮ್ಮೆಲ್ಲರ ತೆರಿಗೆ ಹಣದಿಂದ ಸರಿಸುಮಾರು ವರ್ಷಕ್ಕೆ ನಾನೂರರಿಂದ ಐನೂರು ಕೋಟಿ ಅನುದಾನಗಳು ಬಿಡುಗಡೆಯಾಗುತ್ತೆ. ಅದರಲ್ಲಿ ಗ್ರಾಮಗಳಿಗೆ ಬೇಕಾದ ಮೂಲಸೌಕರ್ಯಗಳು ಅಂದರೆ ಶೌಚಾಲಯ ನಿರ್ಮಾಣ, ಚರಂಡಿ ನಿರ್ಮಾಣ, ರಸ್ತೆ ಅಗಲೀಕರಣ, ಕೆರೆ ಕಟ್ಟೆಗಳ ಅಗಲೀಕರಣ, ಸಾರ್ವಜನಿಕ ಸ್ಥಳಗಳ ರಕ್ಷಣೆ, ಶಾಲೆ ಕಟ್ಟಡಗಳ ಅನುದಾನ, ಕೃಷಿ ಹೊಂಡ, ಜಾನುವಾರುಗಳ ಕೊಠಡಿ, ಸಾರ್ವಜನಿಕ ಗ್ರಂಥಾಲಯ, ನರೇಗಾ ಯೋಜನೆ ಅಡಿ ವರ್ಷಕ್ಕೆ ನೂರು ದಿನಗಳ ಉದ್ಯೋಗ ಸೃಷ್ಟಿ, ಸ್ಥಳೀಯ ವ್ಯಾಪಾರ ವ್ಯವಹಾರಗಳಿಗೆ ಸಹಾಯಧನ, ಬೀದಿ ದೀಪ ಅಳವಡಿಕೆ, ಕೆಲವೊಂದಿಷ್ಟು ಪರಿಹಾರಗಳು, ತೋಟಗಾರಿಕೆ ಗಿಡಮರಗಳ ನೆಡುವಿಕೆ, ಅರಣ್ಯಗಳ ನೆಡುವಿಕೆ, ಅಷ್ಟೇ ಯಾಕೆ ಗಂಗಾ ಕಲ್ಯಾಣ ಮತ್ತು ಉಚಿತ ಮನೆ ನಿರ್ಮಾಣಗಳಂತಹ ನೂರಾರು ಮಹತ್ತರ ಕೆಲಸ ಕಾರ್ಯಗಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಿಗುವಂತಹ ಅಭಿವೃದ್ಧಿಯ ಪಥಗಳು. ಆದರೆ ಇದೆಲ್ಲ ಪ್ರಾಮಾಣಿಕವಾಗಿ ಎಷ್ಟು ಜನ ಫಲಾನುಭವಿಗಳಾಗಿ ಅದರ ಉಪಯೋಗ ಮಾಡಿಕೊಂಡಿದ್ದೇವೆ ಹೇಳಿ? ಜನ ಮರುಳೋ ಜಾತ್ರೆ ಮರುಳೋ ಅನ್ನೋ ಹಾಗೆ ಯಾವುದೋ ಕಾರಣಕ್ಕೆ ಅವಿದ್ಯಾವಂತರನ್ನ ಆಯ್ಕೆ ಮಾಡಿ ನಮ್ಮ ನಿಮ್ಮೂರಿನ ಪರಿಸ್ಥಿತಿಗಳು ಬದಲಾಗದೆ ಬೆತ್ತಲಾಗಿವೆ. ಆದರೆ ಸದಸ್ಯರಾದವರು ಮಾತ್ರ ಅಭಿವೃದ್ಧಿಯಾಗಿದ್ದಾರೆಂಬ ಸತ್ಯ ನಿದರ್ಶನಗಳು ನಿಮ್ಮ ಕಣ್ಣ ಮುಂದೆಯೇ ಇದೆ. ಇದನ್ನೆಲ್ಲ ಸ್ಥಳೀಯ ಸದಸ್ಯರಲ್ಲಿ ಪ್ರಶ್ನೆ ಮಾಡುವಂತರಾಗಿ ಹಾಗೂ ಗ್ರಾಮೀಣ ಯುವಕರಿಗೆ, ವಿದ್ಯಾವಂತರಿಗೆ, ಸಾಮಾಜಿಕ ಕಾಳಜಿಯುಳ್ಳ ಯುವ ವ್ಯಕ್ತಿಗಳಿಗೆ ಈ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ಸ್ಪರ್ಧಿಸುವಂತೆ ಉತ್ತೇಜನ ನೀಡಿ ಗ್ರಾಮೀಣ ಅಭಿವೃದ್ಧಿಗೆ ನೀವು ಕೂಡ ಸಾಕ್ಷಿಯಾಗಿ ಅಂತ ಹೇಳ್ತಾ, ಮಾಹಿತಿ ಇಷ್ಟ ಅನಿಸಿದರೆ ಕೂಡಲೇ ಮೆಚ್ಚುಗೆ ನೀಡಿ ಬೆಂಬಲಿಸಿ. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.